ನಂದು ತೆರೆದ ಪುಸ್ತಕ, ಏನ್ ತೊಂದರೆ ಏನಿಲ್ಲ.
ಸರ್,
ಈ ಪಾದಯಾತ್ರೆ ಕುಮಾರಸ್ವಾಮಿ ವರ್ಸಸ್ DK Shivakumar ಅನ್ನಂಗೆ ಆಗಿದೆ ಹಂಗಾರೆ.
ನನಗೆ ವರ ಕೊಟ್ಟರು ಈ ಪಾದಯಾತ್ರೆ ಮಾಡಿದಾಗಿ ನಮಗೆ ಅವರ ವಿಚಾರಗಳನ್ನ, ಅವರ ಅಸೂಯೆನ, ಅವರ ಅಧಿಕಾರದ ಏನು ಅವ್ರು ಮಾಡಿದ್ರಲ್ಲ ಅಕ್ರಮಗಳನ್ನ ಜನರ ಮುಂದೆ ಇಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರು.
ಸರ್, ಈಗ ತಮ್ಮ ಚಾಲೆಂಜ್ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ವಿಧಾನಸೌಧಕ್ಕೆ ಬರ್ಬೇಕಾ ಅಥವಾ ಚಾಮುಂಡಿ ಬೆಟ್ಟಕ್ಕೆ ಬರ್ಬೇಕಾ ಹೇಳಿ ಅಂತೇಳಿ ಆಸ್ತಿ ವಿಚಾರಕ್ಕೆ
ಚಾಮುಂಡಿ ಬೇಡಪ್ಪ, ಅಸೆಂಬ್ಲಿ
ಡೇಟ್ ಏನಾದ್ರು ನೀವು ಫಿಕ್ಸ್ ಮಾಡ್ತೀರಾ, ಅವ್ರು ಫಿಕ್ಸ್ ಮಾಡ್ಬೇಕಾ?
ಅವರೇ ಫಿಕ್ಸ್. ಅಸೆಂಬ್ಲಿಲಿ ಅವ್ರು ಬರೋಕ್ಕಾಗಲ್ಲ, ಅಸೆಂಬ್ಲಿ ಒಳಗಡೆ ಅವ್ರ ಅಣ್ಣನ ಗಿಣ್ಣನ್ ಕಳಿಸ್ಲಿ, TV channel ಬೇಕಾದ್ರೆ ಬರ್ಲಿ.
ಓಕೆ ಓಕೆ ಓಕೆ.
ಪೌರಾಡಳಿತ ಇಲಾಖೆಯಿಂದ 14 ಜನ ಹಿರಿಯ ಅಧಿಕಾರಿಗಳನ್ನ ಒಂದ್ ದಿವಸಕ್ಕೆ ವರ್ಗಾವಣೆ ಮಾಡಿದ್ದಾರೆ ಸರ್. ಇದು ಲಂಚದ ಆರೋಪ ಅಂತ.
ರೇ, ಇಲಾಖೆಯಲ್ಲಿ ಮಂತ್ರಿಗಳಿಗೆ ಈಗ ನಾನು ನನ್ನ ಇಲಾಖೆಲಪ್ಪ ಒಂದೇ 100 ಮಾಡ್ಬೋದು.
ಅಲ್ಲ, ಒಂದ್ ದಿವಸಕ್ಕೆ ಇದೆ ಇತಿಹಾಸ ಅಂತ.
ಯಾರು ಹೇಳಿದ್ರು? ಯಾವುದು ತಪ್ಪಲ್ಲ. ಯಾವುದೇ ಇಲಾಖೆ ಮಂತ್ರಿಗಳು 100 ಮಾಡ್ಬೋದು, 200 ಮಾಡ್ಬೋದು, 500 ಮಾಡ್ಬೋದು.
ಆದ್ರೆ ಒಂದೇ ಒಂದ್ ದಿವಸಕ್ಕೆ ಅವಶ್ಯಕತೆ ಇತ್ತ ಅಂತ ಸರ್.
ಏ, ನೀನು ಆಡಳಿತ ನಡೆಸೋ, ನಾವು ಆಡಳಿತ ನಡೆಸೋ.
ನಾಳೆ ಮಂಡ್ಯ ಸಭೆಗೆ ಸಿಎಂ ಬರ್ತಾರೆ ಸರ್.
ಹಾ,
ನಾಳೆ ಮಂಡ್ಯ ಸಭೆಗೆ ಸಿಎಂ ಸಾಹೇಬರು.
ಸರ್, ಎಷ್ಟೋ ಎಷ್ಟೋ ದಲಿತ ಕುಟುಂಬಗಳನ್ನ ಕನಕಪುರದಲ್ಲಿ ಹಾಳು ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರು.
ಪಟ್ಟಿ ಕೊಡಕ್ ಹೇಳಪ್ಪ, ಅದು ಯಾವ ದಲಿತ ಕುಟುಂಬ? ಇವ ಮಂತ್ರಿ ಆಗಿದ್ದಲ್ಲ, ಚೀಫ್ ಮಿನಿಸ್ಟರ್ ಆಗಿದ್ದಲ್ಲ, ಯಾಕೆ ಇನ್ನೂ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸಿದಾರಲ್ಲ, ಹಿಂದೆ ಎಲ್ಲ ನಡೆದಿದೆ. ಯಾವ ದಲಿತ ಕುಟುಂಬ ನಿಲ್ಸಕ್ ಹೇಳ್ರಿ ಅಲ್ಲಿ. ಯಾವ ದಲಿತ ಕುಟುಂಬ ನಾನು ಹಾಳು ಮಾಡಿದ್ದೀನಿ ಅಂತ ನಿಲ್ಸಕ್ ಹೇಳಿ.
ಸರ್, ಈಗ ಸರ್ ಬರೀ ಈಗ DK Shivakumar ಒಬ್ಬರೇ ಟಾರ್ಗೆಟ್ ಆಗ್ತಿದಾರೆ ಕುಮಾರಸ್ವಾಮಿ ಅವ್ರಿಗೆ, ಬಿಜೆಪಿ ಅವ್ರಿಗೆ.
ಇರ್ಬೇಕು, ಅವ್ರಿಗೆ ಅದೇ ಬೇಕಾಗಿರೋದು. ನಾವು ಅದಕ್ಕೆ ನನ್ನ ಸುದ್ದಿಗೆ ನಾವು ಹೋಗ್ತಾ ಇದ್ದೀವಿ. ಅದ್ರಲ್ಲಿ ಅರ್ಥ ಆಗ್ಬೇಕಲ್ಲ ನಿಮ್ಗೆ, ಈ ಪಾದಯಾತ್ರೆಯಲ್ಲಿ ಮೂಡ ಹಗರಣ ಇಲ್ಲ ಅನ್ನೋದಕ್ಕೆ ಇದೇ ಬೇಕಲ್ಲ.
ಸರ್, ಪಾದಯಾತ್ರೆ ವೇಳೆ ಹಲ್ಲೆ ಮಾಡಿದಾರೆ ಸರ್.
ಸ್ಟೇಟ್ಮೆಂಟ್ ಒಂದು ಮಾತು ಹೇಳ್ಬಿಡಿ ಸರ್. ಗಣಿ ಇಲಾಖೆ ವಿಚಾರವಾಗಿ ಒಂದು ಹೇಳ್ಬಿಡಿ ಸರ್. ಏನ್ ಸರ್ ಅದು?
ಮಾಧ್ಯಮದವ್ರ ಮೇಲೆ ಹಲ್ಲೆ ಆಗಿದೆ
ಯಾವಾಗ ಯಾವಾಗ ಇದ್ ಮಾಡ್ತೀರಿ ಸರ್?
Sir sir
ಯಾವಾಗ ಲೋಕಾಯುಕ್ತ ಕೊಡ್ತೀರಾ ಸರ್?
ಇರ್ಲಿ, ಒಂದೊಂದು ಟ್ರಯಲ್ ಒಂದೊಂದು ಬರ್ತಾ ಇರ್ತದೆ
sir sir ಪಾದಯಾತ್ರೆ ವೇಳೆ ಮೇಲೆ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್.
ನೋಡಿ. ಮಾಧ್ಯಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮ ಬಹಳ ಮುಖ್ಯ. ನಿಮಗೆ ಆದಂತ ಒಂದು ಹಕ್ಕಿದೆ. ಈಗ ವಿಧಾನಸೌಧ ಎದುರುಗಡೆನೆ ಹೈಕೋರ್ಟ್ ಇದೆ, ಮಾಧ್ಯಮ ಇದೆ, ಸೆಕ್ರೆಟರಿಯೇಟ್ ಇದೆ.
ಸರ್,
ಅಸೆಂಬ್ಲಿ ಒಳಗಡೆ ಕೂತ್ಕೋಬೇಕಾದ್ರೂ ಕೂಡ ನಿಮ್ಮನ್ನ ನಾವು ಪಕ್ಕದಲ್ಲೇ ಕುಂದಿಸ್ಕೋತೀವಿ. ನಿಮ್ಗೆ ಗೌರವ ಕೊಟ್ಬಿಟ್ಟು ಯಾವಾಗಲೂ ಕೂಡ ಬಿಜೆಪಿಯವರು ನಿಮ್ಮ ಮೇಲೆ ದೊಡ್ಡ ಹಲ್ಲೆ ನಡೆಸಿದ್ದಾರೆ, ಅದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಗೆ ಗೌರವ ಕೊಡಬೇಕು. ನಮ್ಮ ಆಚಾರ ವಿಚಾರಗಳನ್ನ ನೀವು ಪ್ರಚಾರ ಮಾಡಲಿಲ್ಲ ಅಂದ್ರೆ ನಾವ್ ಯಾರು ರಾಜಕಾರಣಿಗಳಾಗಲ್ಲ.
ಅಲ್ಲ, ಅವ್ರ ಮೇಲೆ ಕ್ರಮ ಆಗುತ್ತಾ ಅಂತ ಸರ್?
ಹಲ್ಲೆ ಮಾಡಿದವ್ರ ಮೇಲೆ ಕ್ರಮ ಆಗುತ್ತಾ ಸರ್ ಅಂತ?
ಅವ್ರ ಮೇಲೆ ಕ್ರಮ ಆಗುತ್ತಾ?
ಕ್ರಮನ ಮಾಡಬೇಕು, ನೀವು ಆ ಪಕ್ಷನ ನಿಷೇಧ ಮಾಡಬೇಕು.